ಹಾಯ್ ಫ್ರೆಂಡ್ಸ್, ಎಲ್ಲ ಬೆಟ್ಟ ಹತ್ಕೊಂಡ್ ಬಂದೀವಿ ಫ್ರೆಂಡ್ಸ್. ಜಸ್ಟ್ ಟ್ರೆಕ್ಕಿಂಗ್ ಬಂದಿದ್ದು. ಇದೆಲ್ಲ ಕುದುರೆಮುಖ ಹಿಲ್ಸ್ ಗಾಯ್ಸ್. ಹೆಂಗಿದೆ ನೋಡಿ ವ್ಯೂಸ್, ವಾವ್ ಸೂಪರ್. ಮತ್ತೆ ನಮ್ಮ ದೋಸ್ತು ನವೀನ್ ಅಂತಂದು.
ಹಾಯ್.
ಹಾಯ್, ಇಂಟರ್ವ್ಯೂ ನಿಮ್ದು ಪರಿಚಯ ಮಾಡ್ಕೊಳ್ಳಿ.
ನೀನು ಮಾಡ್ಬೇಕು ಪರಿಚಯ, ನೀನು ಮಾಡು.
ಗಾಯ್ಸ್. ಇವ್ರು ನವೀನ್ ಅಂತಂದೇಳಿ ಮೈಸೂರು ಹುಡುಗ, ಮೈಸೂರು ಹುಡುಗ, ಮೈಸೂರು ಹುಡುಗ. ನೋಡಿ ಹೆಂಗಿದೇನೆ, 6 ಅಡಿ ಕಟ್ಔಟು.
ಬಡಗ ಅಂದ್ರೇನು?
ಹಾಗೆ ನಮ್ಮ ಭಾಷೆಯಲ್ಲಿ ಉತ್ತರ ಕರ್ನಾಟಕ. ಹಾಯ್ ಗಾಯ್ಸ್, ಉತ್ತರ ಕನ್ನಡ ಭಾಷೆಯಲ್ಲಿ ನಾವು ಹಾಗೆ ಮಾತಾಡ್ತಿರ್ತೀವಿ, ತಲೆ ಕೆಡ್ಸೋಣಕ್ಕೆ ಹೋಗ್ಬೇಡಿ ಅಂತ ಹೇಳುತ್ತಾ ತೋರಿಸಿ ಗಾಯ್ಸ್ ಹೆಂಗಿದೆ ನೋಡಿ, ತೋರಿಸಿ ತೋರಿಸಿ ಫ್ರೆಂಡ್ಸ್.
ನೀನು ತೋರಿಸು ಎಲ್ಲರಿಗೂ.
ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ. ನೋಡಿ ಹೆಂಗಿದೆ ನೋಡಿ ಫ್ರೆಂಡ್ಸ್, ಎಲ್ಲ ಕುದುರೆಮುಖ ಬ್ಯಾಕ್ಗ್ರೌಂಡ್ ಏರಿಯಾ. ಇದು ಬಂದು ಸುಮಾರು ಒಂದು ಭೂಮಿ ಹುಡ್ದಾಗಿಂತ ಇರ್ಬೋದು ಗಾಯ್ಸ್. ಅಂದ್ರೆ ಪಶ್ಚಿಮ ಘಟ್ಟ ಅಂತಂದು ಹೇಳಿ ಇದು ಕುದುರೆಮುಖ ಪರ್ವತದ ಶ್ರೇಣಿ. ಏನ್ ಹೇಳ್ಬೇಕಪ್ಪ ಅಂದ್ರೆ, ಇಲ್ಲಿ ಸಿಕ್ಕಾಪಟ್ಟೆ ಸ್ನೇಕ್ಸ್ ಇರ್ತವೆ, ಹಾವುಗಳು. ಹಾವುಗಳ ವಿಧಗಳು ಅಂದ್ರೆ ಆಗುಂಬೆಗೆ ಹೋದ್ರೆ ಕಾಳಿಂಗ್ ಸರ್ಪ, ಮತ್ತೆ ಇಲ್ಲಿ ವೈಪರು, ಸಿಕ್ಕಾಪಟ್ಟೆ ವೈಪರು ಸ್ನೇಕ್ಸ್ ಇರ್ತವೆ. ಕಲರ್ ಕಲರ್ ಸ್ನೇಕ್ಸ್, ಒಂದು 5 and 6 type of viper snakes ಸಿಗ್ತಾವೆ ಇಲ್ಲಿ. ಅದು ಬಂದು ಮತ್ತೆ ಇಲ್ಲಿ ಇನ್ನೊಂದು ಏನ ಗಾಯ್ಸ್ ಅಂದ್ರೆ, ನೀವು 100 ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಮುಂದಕ್ಕೆ ಹೋದಾಗ 100 kilometre, ಅದ 3 kilometre, 4 and yeah 4 and 5 kilometre distance yeah ಮನೆಗಳು ಸಿಗ್ತಾವೆ ಗಾಯ್ಸ್ ಇಲ್ಲಿ ಎಲ್ಲ.
100 kilometre, 3 kilometre, 100 kilometre. Make sure make sure ಎಷ್ಟು kilometre? 4 to 5 kilometre distance.
ಅಂದರೆ ತೋಟದ ಮನೆಗಳು ಸಿಗ್ತವೆ, ಅಂದರೆ ಅವ್ರು ಅಲ್ಲೇ ಸೆಟಲ್ ಡೌನ್ ಆಗಿರ್ತಾರೆ. ಅದು ಬಂದು ಮತ್ತೆ ಹಿಂಗೆ ಮುಂದುವರೆದು ಹೋದಾಗ ಬನ್ನಿ ತೋರಿಸ್ತೀನಿ.
ಮುಂದುವರೆದು ಎಲ್ಲಿಗೆ ಹೋಯ್ತು? ಎಲ್ಲೆಲ್ಲಿ ಅಡ್ಡಾಡ್ತಿದ್ಯಲ್ಲ?
ಯಾ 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 ಅಫ್ಕೋರ್ಸ್. ನೋಡಿ ಫ್ರೆಂಡ್ಸ್, ನಾವು ಅಲ್ಲೇ ಟ್ರೆಕ್ಕಿಂಗ್ಗೆ ನಮ್ಮ ಏರಿಯಾ ಗಾಯ್ಸ್. ನಾವು ಟ್ರೆಕ್ಕಿಂಗು ನಿನ್ನೆ ಅಲ್ಲಿ ಆ ಕಡೆ ಏರಿಯಾದಲ್ಲಿ ಮಾಡಿದ್ವಿ.
ಏ ತೋರಿಸಿದ ಎರಡು ಸಲ ತೋರಿಸ್ತೀವಿ, ಬೇಜಾರಾಗಲ್ಲ ಅವ್ರಿಗೆ? ಆಡಿಯನ್ಸ್ ಬೇಜಾರಾಗಲ್ವಾ?
ಬೇಜಾರಲ್ಲ ಗಾಯ್ಸ್, ಬಟ್ ನಿನ್ನೆ ಅಲ್ಲೇ ಮಾಡಿದ್ವಿ ಟ್ರೆಕ್ಕಿಂಗ್ ಏರಿಯಾ ನಮ್ಮದು. ಇವತ್ತು ಇಲ್ಲಿ ಮಾಡಿದ್ವಿ. ತೋರಿಸಿ ಹಿಂಗೆ ಸ್ವಲ್ಪ.
ಅಲ್ಲಿ ಮಾಡಿದ್ವಿ, ಇಲ್ಲಿ ಮಾಡಿದ್ವಿ, ಎಲ್ಲಿ ಮಾಡಿದ್ವಿ?
ಹಂಗಲ್ಲ, ನಿನ್ನೆ ಅಲ್ಲಿ ಮಾಡಿದ್ವಿ ಗಾಯ್ಸ್, ಮತ್ತೆ ಇವತ್ತು ಹಾಗೆ ಬಂದು ಇವತ್ತು ಇಲ್ಲಿ ಆಲ್ಟ್ ಆಗಿದ್ದೀವಿ.
ಹಾಂ.
ಮತ್ತೆ ನಾಳೆ ಆ ಕಡೆ, ಇವತ್ತು ಸಾಯಂಕಾಲ ಆ ಕಡೆ ಆಲ್ಟ್ ಆಗ್ತೀವಿ. ಬನ್ನಿ ತೋರಿಸ್ತೀನಿ ನಿಮಗೆ ಏರಿಯಾ.
ಏ ಯಾವ ನಾನು ಬರೀ ಓಳಂತಿರೋದು? ಓಳಲ್ಲ ಪಾಪ, ನಾವು ಬಂದಿದ್ದೀವ ಸೀರಿಯಸ್ಲಿ.
ಓಳಲು ಬೆಟ್ಟದ ಮೇಲೆ ಬಂದಿದ್ದೀವಿ ಇಲ್ಲಿ ಕುದುರೆಮುಖ ನೀವು. ಹಾಂ, ಬ್ಯಾಕ್ ಗ್ರೌಂಡ್ ಕ್ಯಾಮ್ರಾ ಆಗುತ್ತಾ? ಕ್ಯಾಮ್ರಾ ಬ್ಯಾಕ್ ಹೋಗುತ್ತಾ?
ಹ್ಞೂ, ಇಲ್ಲ, ಬ್ಯಾಕ್ ಕ್ಯಾಮ್ರಾ ಬರಲ್ಲ, ಜಸ್ಟ್ ಓನ್ಲಿ ಫ್ರಂಟ್ ಕ್ಯಾಮ್ರಾ ಅಷ್ಟೇ.
ಇದೇ ಏರಿಯಾದಲ್ಲಿ ಹಾಕ್ತೀವಿ ಗಾಯ್ಸ್. ಇದೆಲ್ಲ ಕ್ಲೀನ್ ಮಾಡ್ಕೊಂಡು, ಇದೆಲ್ಲ ಕ್ಲೀನ್ ಮಾಡ್ಕೊಂತೀವಿ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೇ ಕ್ಯಾಂಪ್ ಹಾಕ್ತೀವಿ ಇವತ್ತು ಬೆಳಗ್ಗೆ. ಒಳ್ಳೆ ವ್ಯೂ ಸಿಗುತ್ತೆ. ವಾಟರ್ ಬೇಕಂದ್ರೆ, ನೀರು ಬೇಕಂದ್ರೆ
ಈ ಜಾಗದಲ್ಲಿ ಹಾಲ್ಟ್ ಆಗ್ತಾನೆ.
ಎಸ್ ಗಾಯ್ಸ್, ಇದೆಲ್ಲ ಕ್ಲೀನ್ ಮಾಡ್ಕೊಂತೀವಿ ಯಾಕಂದ್ರೆ
ನಾವು never, it is impossible.
ಏ ಪಾಸಿಬಲ್ ಗಾಯ್ಸ್, ಕ್ಲೀನ್ ಮಾಡ್ಕೊಂತೀವಲ್ಲ.
ಪ್ರಾಬಬಲ್ ನಾವು ಇಲ್ಲಿ ಹಾಲ್ಟ್ ಹಾಕ್ಬೇಕು ಅನ್ಸುತ್ತೆ. ನೋಡೋಣ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಬಟ್ ಅದೆಲ್ಲ ಕ್ಲೀನ್ ಮಾಡೋದು ತುಂಬ ಕಷ್ಟ.
ಏ
ನಾವು ಎಕ್ವಿಪ್ಮೆಂಟ್ಸ್ ಯಾವುದು ತಂದಿಲ್ಲ. ಸೊ
ಅದು ಒಂದು ಗಾಯ್ಸ್, ಅಂದರೆ ನಾವು ಅಲ್ಲಿ ಇದ್ದರೆ ಮಳೆ ಚಳಿಗೆಲ್ಲ ಅಡೆತಡೆ ಆಗ ಇದು ಸೇಫ್ಟಿ ಆಗುತ್ತೆ, ಗಾಳಿ ಬಡಿಯಲ್ಲ. ಇಲ್ಲಾದ್ರೆ ಹೆಂಗೆ ಗೊತ್ತಾ, ನಾವು ಕ್ಯಾಂಪಿಂಗ್ ಹಾಕಿದಾಗ ಕ್ಯಾಂಪ್ ಹಾರ್ಕೊಂಡು ಹೋಗ್ಬೋದು ರಾತ್ರಿ ಟೈಮಲ್ಲಿ. ಮತ್ತು ಮಂಜು ಬೀಳುತ್ತಲ್ಲ, ನೈಟ್ ಮಂಜು ಬಿದ್ದಾಗ ಎಲ್ಲ ನಮ್ಮ ಮೇಲೆ ಬೀಳುತ್ತೆ. ನಿಮ್ಮ ತಂದಿರೋ sleeping bags and whatever you carry your sleepings items and your item also, personal item also all cold.
ನನ್ನ ಮಗ ಆವಾಗಲೇ ಇಂಗ್ಲೀಷಲ್ಲಿ ಹೇಳಲ್ಲ ಅಂತಂದ, ಇವಾಗ ಇಂಗ್ಲೀಷಲ್ಲಿ ಹೇಳ್ತಾವನೆ. ಏನು ತೊಗೊಂಡು ಹೊಡಿಬೇಕು ಇವನಿಗೆ?
ಇಲ್ಲ ಫ್ರೆಂಡ್ಸ್, ಇಂಗ್ಲೀಷಲ್ಲಿ ಹೇಳ್ತಿರ್ಲಿಲ್ಲ, ಬಟ್ ನಮ್ಮ ಬ್ಲಾಗರ್ಸು ಫಾರಿನಲ್ಲಿ ಇರ್ತಾರೆ ಒಂದು ಇಬ್ರು ಮೂವರು, ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇ.
ಹಾಂ,
ಬಿಟ್ರೆ ಅಷ್ಟೇ ಸ್ನೇಹಿತರೆ, ಇವತ್ತು ಇಲ್ಲೇ ಕ್ಯಾಂಪಿಂಗ್ ಮಾಡ್ತೀವಿ. ನಿಮ್ಗೆ ಆಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ ಮತ್ತೆ. ಬಾಯ್, ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ.
See you.
See you.